ಏನಾಗಲ್ಲ, ಸ್ಕೂಲಲ್ಲೆಲ್ಲ ಫೋಟೋ ನೋಡ್ಕೊಂಡು.
ಬೇರೆ ಹೊಸ ಗಾಡಿ ಪೂಜೆ ಮಾಡಿ ಹೊಸ ಗಾಡಿ ತಂದಿದ್ದೀನಿ. ಹಾ ತಗೋಣ ಬರೋಣ.
ಏ ಒಂದೊಂದೇ ಕೊಡ್ತೀವಿ, ಎರಡೆರಡು ಕೊಡು. sweet ಚೆನ್ನಾಗಿರಂಗೈತೆ, ನೋಡೋಣ.
ಚೆನ್ನಾಗೈತೆ ತಿನ್ನು, ಚೆನ್ನಾಗೈತೆ ತಿನ್ನು. ಬರ ಬರ ಅಪ್ಪಿ ತಗೋ.
ಯಾವ ಅಂಗಡಿಲಿ ತಂದೋ?
ಯಾವ ಅಂಗಡಿಲಿ ತಂದು? ಸ್ವೀಟು ಚೆನ್ನಾಗಿಲ್ವಲ್ಲ ಸ್ವೀಟು ಎಲ್ಲಿ ತಂದು ಸ್ವೀಟು?
ಏ ನಾನ್ ತಂದಿರೋದು ಚೆನ್ನಾಗಿಲ್ವಾ? ಸಖತ್ತಾಗೈತೆ sweet, ತಿಂದು ನೋಡು ಒಂದ್ಸತಿ.
ಏ ಏನ್ ಚೆನ್ನಾಗೈತೆ ಸ್ವೀಟಲ್ಲಿ, ಒಂಚೂರು ಚೆನ್ನಾಗಿಲ್ಲ ಅಲ್ಲಿ. ಒಂಥರ ತಿಂದ್ರೆ ಒಂಥರ ಏನೋ ಒಂಥರ ತಿನ್ನಂಗೆ ಆಗ್ತೈತೆ, ಏನೋ ಒಂಥರ ಮೊಗ್ಗು. ಏನ್ ತಂದಿಯ ಸ್ವೀಟು?
ಏ ಇಷ್ಟು ಚೆನ್ನಾಗಿರೋ sweet ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಲ್ಲಪ್ಪ ನೀನು.
ನಮ್ ಶಿವ ಬೈದು ಉಪ್ಪರಟ್ಟಿ ಬೀದಿಲಿ ಶಿವ ಬೈದೈತೆ sweet ಅಂಗಡಿ ದೊಡ್ಡಪೇಟೆಲಿ.
ಹಾ ಹಾ
ಬಾಲ್ ತಗೋ, sweet ಹೆಂಗೈತೆ ನೋಡಲ್ಲಿ, ತಿಂದು ಚೆನ್ನಾಗೈತೆ. ಇದ್ಯಾವ್ದು ಚೆನ್ನಾಗಿಲ್ಲ ಸ್ವೀಟಲ್ಲಿ. ತಾಣ ಕೊಟ್ಬಿಟ್ಟು ಇನ್ನೊಂದ್ಸತಿ ಆಯ್ತು ಪೂಜೆ ಮಾಡಲಿ, ಇನ್ನೊಂದ್ಸತಿ ಅವರ ಶಿವ ಬೈ ತಗೊ ಕೊಡ್ತೀನಿ ಅಂಗಡಿಲಿ. sweet ಹೆಂಗೈತೆ?
ಸರಿ ಬಿಡಪ್ಪ, ಆಯ್ತು ಬರೋಣ ಬರೋಣ. sweet ತಗೋಣ, ಗಾಡಿ ಪೂಜೆ ಮಾಡಿದ್ದೀನಿ ಬನ್ನಿ, ಗಾಡಿ ಪೂಜೆ ಮಾಡಿದ್ದೀನಿ. ತಗೋಣ, ಚೆನ್ನಾ ಚೆನ್ನಾಗೈತಣ್ಣ? ಚೆನ್ನಾಗೈತಾ?
ಏ ಸು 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 ಎಲ್ಲ ತಂದಿತ್ತಿದ್ದು.
ನಾನು ತಂದಿದ್ದು ಯಾಕಣ್ಣ ಚೆನ್ನಾಗಿಲ್ವಣ್ಣ?
ಏ ಒಂಚೂರು ಚೆನ್ನಾಗಿಲ್ಲ ಕಣಲ್ಲಿ.
ಏನಣ್ಣ ಹಿಂಗಂತೀಯ?
ಅಲ್ಲಿ ಉಪ್ಪರ್ ಬೀದಿನಲ್ಲಿ ಹೋಗಿ ಲಕ್ಷ್ಮೀ ಸ್ವೀಟ್ಸ್ನಲ್ಲಿ ತಂಬ, ಚೆನ್ನಾಗೈತೆ.
ಅಲ್ಲ ಹಾಂ ಸರಿ, ಒಂದು ಕೆ ಜಿ sweet ಕೊಡೋಣ.
ಹಾ.
ಯಾವ್ದು ಬೇಕು?
ಅದೆಲ್ಲ ತಂದೆ sweet ಚೆನ್ನಾಗಿರ್ಲಿಲ್ಲ, ಒಂದು ಕೆ ಜಿ ಚೆನ್ನಾಗಿರೋ sweet ಕೊಡೋಣ, ಎಷ್ಟೇ ಆಗಲಿ ಚೆನ್ನಾಗಿರ್ಲಿ ಒಟ್ಟಿನಲ್ಲಿ.
ಎಷ್ಟು ಮಿಕ್ಸಿಂಗ್ ಕೊಡ್ಲಿ, ಯಾವ ಥರ ಕೊಡ್ಲಿ?
ಮಿಕ್ಸಿಗೆ ಕೊಡೋಣ, ಸ್ವಲ್ಪ ಚೆನ್ನಾಗಿರೋದು ಕೊಡೋಣ. ಎಷ್ಟಣ್ಣ ಕೆ ಜಿ?
ಹೇಳಿದ್ನಲ್ಲ ಅಪ್ಪಿ, ಮುನ್ನೂರೈವತ್ತು.
ಕೆ ಜಿ ನೂರ ಆಯ್ತಣ್ಣ, ಸರಿ ಮಾಡಿದ್ದೀನಿ ಅಣ್ಣ.
ಮುನ್ನೂರೈವತ್ತು. ಆಯ್ತಾ?
ಹಾಂ
ಇದು ಐವತ್ತು ವರ್ಷದಿಂದ ಅಂಗಡಿ ಇರೋದು ಅಂಗಡಿ.
ಹಾಂ ಹಾಂ
ನಿನ್ನೆ ಮೊನ್ನೆಯಿಂದ ತೆಗ್ದಿಲ್ಲ, ನಮ್ಮ ತಾತನ ಕಾಲದಿಂದ ತೆಗ್ದಿರೋದು ಅಂಗಡಿ. ಇದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಓಪನ್ ಆಗಿರೋದು.
ಹಾಂ
ಈಗ ಐವತ್ತು ವರ್ಷ ಆಯ್ತು. ನಮ್ದೆಲ್ಲ famous. ಜಾಂಗೀರು, ಜಿಲೇಬಿ, Mysore ಪಾಕು, ಜಾಮೂನು, ಹಲ್ವಾ ಡೈಲಿ ಪ್ರತಿನಿತ್ಯ ಫ್ರೆಶ್ ಮಾಡೋದು.
ಹಾಂ
ಯಾವುದು ಹಳೇದು ಸ್ಟಾಕಿಗೆ ಯಾವುದು ಇರಲ್ಲ.
ಹಾಂ.
ಡೈಲಿ ಅವತ್ತು ಮಾಡಿದ್ದು ಅವತ್ತು ಖಾಲಿ ಆಗುತ್ತೆ. ಮಧ್ಯಾಹ್ನ ಒಂದು ಗಂಟೆಗೆ ಅಂಗಡಿ ಓಪನ್ ಆಗುತ್ತೆ, ಸಂಜೆ ಎಂಟೂವರೆ ಒಂಬತ್ತು ಗಂಟೆಗೆ ಕ್ಲೋಸ್ ಆಗುತ್ತೆ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಲಕ್ಷ್ಮೀ ಸ್ವೀಟ್ಸ್ ಇಲ್ಲಿದ್ದೀವಿ. ಏನಪ್ಪ ಲಕ್ಷ್ಮೀ ಸ್ವೀಟ್ಸಲ್ಲಿ ವಿಶೇಷ ಅಂತ ಅಂದರೆ, ಪುರಾತನ ಕಾಲದಿಂದಲೂ ಕೂಡ ಇಲ್ಲಿ sweet ಮಾಡ್ತಾ ಇದ್ದಾರೆ. ಇಲ್ಲಿನ sweet ದುಬಾಯಿ, ಬಾಂಬೆ, ಬೆಂಗಳೂರು, Mysore ಸೇರಿದಂತೆ ವಿವಿಧ ರಾಜ್ಯಗಳಿಗೆ ಸರಬರಾಜಾಗುತ್ತೆ. ಇಂತಹ ಒಂದು sweet ಮಾಡ್ತಾ ಇರುವಂಥ ಒಂದು ವಿಶೇಷವಾದ ಗೋಡನ್ ಇದು. ಈ ಗೋಡನ್ನಲ್ಲಿ ಯಾವ ರೀತಿ sweet ತಯಾರಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಪಡೆಯೋಣ. ಇಲ್ಲಿ ಯಾರೋ ಇದ್ದಾರೆ ಸರ್, ಏನು ಇಲ್ಲಿ ಬಂದಿರೋದು ವಿಷಯ?
ಅಲ್ಲಿ ಅಂಗಡಿ ಬಾಕ್ಲಾಕಿತ್ತು. ನಾವು ಎಲ್ಲ sweet ತೊಗೊಂಡೋಗೋದು ಎಲ್ಲದಕ್ಕೂ. ನಮ್ದು ಪೂಜೆ ಇತ್ತು, ಹಂಗಾಗಿ sweet ಆರ್ಡರ್ ತಗೊಳ್ಳೋಣ ಕೊಡೋಣ ಅಂತಿರಲ್ಲೇ ಬಂದು ಅಲ್ಲಿ ಬಾಕ್ಲಾಕಿತ್ತು. ಇಲ್ಲಿ ಗೋಡನಲ್ಲಿ sweet ಮಾಡ್ತಾವ್ರೆ, ಅಡುಗೆ ಮಾಡ್ತಾವ್ರೆ, ಇಲ್ಲಿಗೆ ಬಂದು.
ಹುಚ್ಚಪ್ಪರ ಮಗ ಗಂಗಾಧರು ತುಂಬಾ ಹೆಸರುವಾಸಿ ಆದಂತವ್ರು ಕುಣಿಗಲ್ನಲ್ಲಿ. ನೋಡಿ ಸ್ನೇಹಿತರೆ, ಮನೆಯಲ್ಲಿ ಕಜಾಯ ಮಾಡ್ಕೊಡಲ್ಲ. ಈಗ ಮೊದಲು ನಮ್ಮ ಅಜ್ಜಿದಿರು ಮಾಡ್ತಾ ಇದ್ರು, ಇವತ್ತು ಮನೆಯಲ್ಲಿ ಕಜಾಯ ಮಾಡಕ್ ಬರಲ್ಲ. ಹಾಗಾಗಿ ಎಲ್ಲ ಕೂಡ ಬೇಕರಿಗಳಲ್ಲಿ ಹೋಗಿ. ಇಲ್ಲೊಬ್ರು ಹಿರಿತಲೆ ಜಿಲೇಬಿ ಮಾಡ್ತಾ ಇದ್ದಾರೆ. ಅವಾಗ್ಲೇ ಕೇಳಿದ್ರಲ್ಲ, ನಾವು ಹೇಳಿದ್ವಲ್ಲ, ಜಿಲೇಬಿ ಹುಚ್ಚಪ್ಪನವರ ಕೈ ಜಿಲೇಬಿ ಅಂತ ಅಂದ್ರೆ ತುಂಬಾ famous. ಆ ಹುಚ್ಚಪ್ಪನವರ ಜೊತೆನಲ್ಲಿ ಆ ಕಲ್ತು ಅವರ ಅವ್ರ ಕಡೆಯಿಂದನೇ ಕಲ್ತಂತಹ ಇಲ್ಲಿ ಒಬ್ರು ಇದಾರೆ. ಕೃಷ್ಣ, ಈಗ ನೀವು ಜಿಲೇಬಿ ಮಾಡ್ತಾ ಇದ್ದೀರಾ, ನನ್ನ ಬಾಯಲ್ಲೇ ನೀರ್ ಬರ್ತಾ ಇದೆ. ಆಮೇಲೆ ಒಂದ್ ಕೊಡ್ತೀರಾ ತಾನೇ ತಿನ್ನೋದಕ್ಕೆ?
ಓಕೆ, ತುಂಬಾ ಸಂತೋಷ. ಆದ್ರೆ ಏನ್ಕೆ ಅಂತ ಅಂದ್ರೆ ನೀವು ಹುಚ್ಚಪ್ಪ ಅವ್ರ ಹತ್ತವಿಂದ ಮತ್ತೆ ಅವ್ರ ಮಗ ಗಂಗಾಧರ್ ತವಿಂದ ನೀವು ಕೆಲಸ ಮಾಡ್ಕೊಂಡ್ ಬಂದಿದ್ದೀರಿ ಅಂತ ಹೇಳ್ತಾರೆ.
ಹೌದಾ? ಹೌದೌದು.
ಏನು ಈ ನಿಮ್ಮ sweet ಗುಟ್ಟೇನು ನೀವಾದ್ರೂ ಹೇಳಿ.
ಏನು sweet ಬಿಟ್ಟು?
ಅಲ್ಲ, ಎಲ್ಲ ಜನ ಹುಡಿಕೊಂಬತ್ತಾರಲ್ಲ ಇಲ್ಲಿಗೆ, ಅದಕ್ಕೆ.
ಅವರು ತಾವು ಹುಚ್ಚಪ್ಪ ಅವರಿಂದನೇ ನಡ್ಸ್ಕೊ ಬರ್ತಾವ್ರೆ, ಈಗಲೂ ಹಂಗೆ ನಡೀತಾ ಇದೆ, ಹುಡಿಕೊ ಬರ್ತಾರಣ್ಣ.
ಹೆಂಗ್ ಮಾಡ್ತೀರಾ?
ನೋಡಿ ಇಲ್ಲಿ, ನೋಡಿ ಅಣ್ಣ ಇಲ್ಲಿ.
ಹಿಂಗೆ ಮಾಡ್ತೀರಾ?
ಹಾಂ, ನೋಡಿ ಇದೇ ಥರ.
ಸೂಪರ್, ಎಷ್ಟ್ ಚೆನ್ನಾಗೆ ನಮ್ಗೆ ಬಾಯಲ್ಲಿ ನೀರ್ ಬರ್ತೈತೆ. ಆದ್ರೆ ಆಮೇಲೆ ತಿಂತೀನಿ, ಮಿಸ್ ಮಾಡಲ್ಲ.
ಅಣ್ಣ ಇವಾಗ.
ಸ್ನೇಹಿತರೆ, ನೀವು ಕೂಡ ಮಿಸ್ ಮಾಡ್ದಲೇನೆ ಬಂದು ದೊಡ್ಡಪೇಟೆಯಲ್ಲಿ ಲಕ್ಷ್ಮಿ ಸ್ವೀಟ್ಸ್ ಅಂತ ಇದೆ, ದಯವಿಟ್ಟು ಬಂದು ಎಲ್ಲರೂ ಕೂಡ ಸಿಹಿ ತಿನ್ನಿ. ಹಬ್ಬ ಬರ್ತಾ ಇದೆ, ಆಫರ್ ಕೂಡ ಇದೆ, ಭಾಗವಹಿಸಿ.
sweet ಹುಚ್ಚಪ್ಪ ಎಂದು ಹೆಸರುವಾಸಿಯಾಗಿದ್ದ ಆ ವ್ಯಕ್ತಿಯ ಮಗ ಗಂಗಾಧರ್ ಇತ್ತೀಚೆಗೆ ಕಾಲವಾದ್ರು. ಅನಾಥವಾದ ಮಗ ಶಿವು ತನ್ನ ತಂದೆ ತಾತನ ಜವಾಬ್ದಾರಿಯನ್ನ ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರಂತೆ ಅದೇ ಗುಣಮಟ್ಟ, ರುಚಿ, ಶುಚಿ ಎಲ್ಲವನ್ನೂ ಕಾಪಾಡಿಕೊಂಡು ಬರ್ತಾ ಇದ್ದು, ನೀವು ಕುಣಿಗಲ್ಗೆ ಭೇಟಿ ಕೊಟ್ಟಾಗ ತಪ್ಪದಲ್ಲೇ ಆ ದೊಡ್ಡಪೇಟೆಯಲ್ಲಿರುವ ಲಕ್ಷ್ಮಿ ಸ್ವೀಟ್ಸ್ಗೆ ಒಮ್ಮೆ ಭೇಟಿ ನೀಡಿ. ಬಂಧುಗಳೇ, ಈ ವಿಡಿಯೋನ ಶೇರ್ ಮಾಡೋ ಮುಖಾಂತರ ಆ ತಂದೆ ಇಲ್ಲದ ಮಗನಿಗೆ ಒಂದಿಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಹಾಗೆ ಆ ಮಗುವಿಗೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದುವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು.